ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಬುಧವಾರ ಸಂಜೆ ವ್ಲಾಗ್ ಆಗಿರುತ್ತೆ. ಬುಧವಾರ ಸಂಜೆ ನಾಳೆ ಗುರುವಾರಕ್ಕೆ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಇಡ್ಲಿಗೆ ಬೇಳೆನ ನೆನೆಸಿಟ್ಟಿದ್ದೆ, ಉದ್ದಿನ ಬೇಳೆನ. ಹಾಗಾಗಿ ಇಲ್ಲಿ ಉದ್ದಿನ ಬೇಳೆನ ರುಬ್ಬಿದ್ರಾಯಿತು ಅಂತ ಇವತ್ತು ಒಂದು 4:45, 5 ಗಂಟೆಗೆ ರುಬ್ತಾ ಇದ್ದೀನಿ. ಯಾಕಂದರೆ ಇವಾಗ ಒಂದು ಸ್ವಲ್ಪ ಚಳಿ ಇರೋದ್ರಿಂದ ಬೇಗನೆ ರುಬ್ಬಿಟ್ರೆ ಬೇಗನೆ ಹುಳಿ ಬಂದುಬಿಡುತ್ತೆ, ಹಾಗೆ ಇಡ್ಲಿ ತುಂಬ ಚೆನ್ನಾಗಾಗುತ್ತೆ ಅಂತೇಳಿ ಇಲ್ಲಿ ಬೇಗನೆ ರುಬ್ತಾ ಇದ್ದೆ. ಹಾಗೆ ಇವತ್ತಂತೂ ಅಡುಗೆ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಯಾಕಂದರೆ ಮಧ್ಯಾಹ್ನದಿಂದಲೇ ಒಂದು ಅರ್ಧ ತಲೆನೋವು ಶುರು ಆಗಿಬಿಟ್ಟಿತ್ತು ನನಗೆ. ಏನು ಮಾಡಿದ್ರೂ ಕಡಿಮೆನೇ ಆಗ್ತಾ ಇರಲಿಲ್ಲ. ಹಾಗೆ ಈ ಥರ ಅರ್ಧ ತಲೆನೋವು ಬಂದಾಗ ನನಗೆ ಏನು ಕೆಲಸ ಮಾಡೋದಕ್ಕೂ ಮನಸ್ಸಾಗಲ್ಲ. ಹಾಗೆ ಯಾರಾದರೂ ಏನಾದ್ರು ಮಾತಾಡ್ಸಿದ್ರೆ ಯಾಕಾದರೂ ನಾನು ಮಾತಾಡಿಸ್ತಾ ಇದ್ದಾರಪ್ಪ ಅಂತ ಅನ್ನಿಸ್ತಾ ಇರುತ್ತೆ, ಸುಮ್ಮನೆ ಮಲ್ಕೊಂಬಿಡೋಣ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಇವತ್ತು ಬೆಳಗ್ಗೆ ಮಧ್ಯಾಹ್ನ 2 ಗಂಟೆಯಿಂದನೇ ಮಲ್ಕೊಂಡವಳು 4 ಗಂಟೆ 4:30 ಹಂಗೆ ಎದ್ದಿದ್ದಾಯಿತು. ಇನ್ನು ಎದ್ದ ತಕ್ಷಣವೇ ಬಂದು ಮೊದಲಿಗೆ ಇಲ್ಲಿ ಇಡ್ಲಿಗೆ ರುಬ್ಬಿಟ್ಬಿಟ್ರೆ ಹುಳಿ ಬರುತ್ತಲ್ಲ ಅಂತೇಳಿ ಅದು ರುಬ್ಕೊತ ಇದ್ದೆ. ಇನ್ನು ಸಂಜೆ ಕಸ ಗುಡಿಸ್ಬೇಕಾಗಿತ್ತು, ಪಾತ್ರೆ ತೊಳಿಬೇಕಾಗಿತ್ತು, ಅದು ಯಾವುದೂ ಕೆಲಸ ಆಗಿರಲಿಲ್ಲ. ಇನ್ನು ಅದಾದ ನಂತರ ಇನ್ನು ಮಿಕ್ಕಿರುವಂತಹ ಕೆಲಸಗಳೆಲ್ಲ ಮಾಡಿಕೊಂಡೆ, ಕಸ ಗುಡಿಸೋದು, ಹಾಗೆ ಪಾತ್ರೆ ಎಲ್ಲ ತೊಳ್ಕೊಳ್ಳೋದು ಅದೆಲ್ಲ ಮಾಡ್ಕೊಂಡ್ಮೇಲೆ ಇನ್ನು ಟೀ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಇದ್ದರೆ ಚೆನ್ನಾಗಿರುತ್ತಲ್ವ ಅಂತ ಅಂದ್ಕೊಂಡು ಇಲ್ಲಿ. ಹಾಗೆ ಇವಾಗ ಚಳಿ ಇದೆ ಅಲ್ವಾ, ಚಳಿ ಇದ್ದರೆ ಈ ಟೀ ಜೊತೆಗೆ ಕಾಂಬಿನೇಷನ್ ಆಗಿ ಫಟಾಫಟ್ ಆಗುವಂತಹ ರೆಸಿಪಿ ಏನಾದರೂ ಮಾಡೋಣ ಅಂತ ಅಂದ್ಕೊತಾ ಇದ್ದೆ. ಹಾಗೆ ಮನೆಯಲ್ಲಿ ಆಲೂಗಡ್ಡೆ ಒಂದೇ ಒಂದು ಆಲೂಗಡ್ಡೆ ಇತ್ತು. ಇನ್ನು ಆಲೂಗಡ್ಡೆನ ಹಾಕ್ಕೊಂಡು ಆಲೂ ಬಜ್ಜಿ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿ ಆಲೂಗಡ್ಡೆನ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ನೀವು ನೋಡಿ, ಈ ಥರ ರೆಸಿಪಿಗಳನ್ನ ಸ್ವಲ್ಪನೇ ಸ್ವಲ್ಪ ಮಾಡಬೇಕು, ಜಾಸ್ತಿ ಮಾಡಿದಾಗ ರುಚಿ ಅಷ್ಟೊಂದು ಚೆನ್ನಾಗೇ ಇರೋದಿಲ್ಲ. ನಾವು ಸ್ವಲ್ಪನೇ ಮಾಡಿರ್ತೀವಲ್ವ, ಅದು ಅಂಥ ಟೈಮಲ್ಲೂ ತುಂಬಾ ಟೇಸ್ಟ್ ಕೊಡ್ತಾ ಇರುತ್ತೆ. ಇವತ್ತು ಅದೇ ಥರನೇ ಆಯಿತು. ಒಂದೇ ಒಂದು ಆಲೂಗಡ್ಡೆಯಲ್ಲಿ ಬಜ್ಜಿ ಮಾಡಿದ್ದೆ, ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿತ್ತು, ಒಳಗಡೆ ಆಲೂಗಡ್ಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಆಲೂಗಡ್ಡೆ ಬಜ್ಜಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಕಡಲೆ ಹಿಟ್ಟು ಹಾಕ್ಕೊತ ಇದ್ದೀನಿ. ಹಾಗೆ ಒಂದು 3 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಓಮ್ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಓಮ್ ಕಾಳು ಜೊತೆಗೆ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಓಮ್ ಕಾಳನ್ನ ಈ ಥರ ಕೈಯಿಂದನೇ ಕ್ರಷ್ ಮಾಡಿ ಆವಾಗ ಅದ್ರದ್ದು ಫ್ಲೇವರ್ ಬಿಟ್ಕೊಳ್ಳುತ್ತಲ್ವ, ಈ ಬಜ್ಜಿಗೆ ತುಂಬ ಚೆನ್ನಾಗಿ ಫ್ಲೇವರ್ ಬರ್ತಾ ಇರುತ್ತೆ. ಇನ್ನು ಅದಾದ ನಂತರ ಒಂದು ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅದೆಲ್ಲ ಹಾಕ್ಕೊಂಡು ನೀಟಾಗಿ ಇಲ್ಲಿ ಫಸ್ಟಿಗೆ ಹಾಗೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಯಾವುದೇ ಅಡುಗೆ ಸೋಡಾ ಆಯಿತು ಅದೇನು ಬಳಸ್ಕೊಂಡಿಲ್ಲ. ಹಾಗೆಯೇ ಇಲ್ಲಿ ಇವತ್ತು ಈ ಬಜ್ಜಿ ಮಾಡಿದ್ರಾಯಿತು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಬಜ್ಜಿ ಮಾತ್ರ. ಬಿಸಿ ಬಿಸಿಯಾಗಿ ತಿಂತಾಯಿದ್ರೆ ಒಂದು ಆಲೂಗಡ್ಡೆ ಸಾಲೇ ಇಲ್ಲ ನಮ್ಮ ಮನೇಲಿ, ಅಷ್ಟೊಂದು ಚೆನ್ನಾಗಿತ್ತು. ಇನ್ನು ಇದನ್ನು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಂಡ ನಂತರ ಈ ಥರ ಫಸ್ಟಿಗೆ ಒಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ದೇ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಈ ನಾವು ಮಿರ್ಚಿ ಯಾವ ಥರ ಬಿಡ್ತೀವಿ ನೋಡಿ, ಅದೇ ಹದಕ್ಕಿದ್ರೆ ಸಾಕಾಗುತ್ತೆ. ಜಾಸ್ತಿ ಕೋಟಿಂಗ್ ಆಗಬಾರ್ದು ಇಲ್ಲ ಆಲೂಗಡ್ಡೆಗೆ, ಒಂದು ಸ್ವಲ್ಪ ಕೋಟಿಂಗ್ ಆದರೆ ಸಾಕು. ಈ ಮಿರ್ಚಿಗೆಲ್ಲ ಜಾಸ್ತಿ ಕೋಟಿಂಗ್ ಆಗಿರುತ್ತೆ, ಆದರೆ ಇಲ್ಲಿ ಆಲೂಗಡ್ಡೆಗೆ ಜಾಸ್ತಿ ಕೋಟಿಂಗ್ ಆಗಬಾರ್ದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಇವಾಗ ಆಲೂಗಡ್ಡೆನ ಸ್ವಲ್ಪ ತಿನ್ನಾಗಿ ಈ ಥರ ಸರ್ಕಲ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಈ ಆಲೂಗಡ್ಡೆ ಈ ಥರ ಶೇಪ ಇದು ಬಿಡುತ್ತಲ್ವ, ಹಾಗಾಗಿ ನಾನು ಇದೇ ಶೇಪಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಎಷ್ಟು ತೆಳುವಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ಈ ಥರ ಕಟ್ ಮಾಡ್ಕೊಳ್ಳಿ. ಆವಾಗ ಬಜ್ಜಿ ಒಂದು ಸ್ವಲ್ಪ ಜಾಸ್ತಿನೂ ಆಗುತ್ತೆ, ಹಾಗೆ ರುಚಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಇವಾಗ ನಾನಿಲ್ಲಿ ಹಿಟ್ಟನ್ನ ಯಾವ ಥರ ಕಲಸಿದ್ದೀನಿ ಅಂತ ನಿಮಗೆ ಒಂದು ಆಲೂಗಡ್ಡೆ ಪೀಸ್ನ ಹಿಟ್ಟಲ್ಲಿ ಡಿಪ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹಿಟ್ಟು ಅಂಟ್ಕೊಂಡಿರಬೇಕು ಅಷ್ಟೇ, ಆದರೆ ಜಾಸ್ತಿ ಅಂಟ್ಕೊಂಡಿರ್ಬೋದು. ಈ ಥರ ಇದ್ದರೆ ನಾವು ಎಣ್ಣೆಲಿ ಹಾಕಿದ ತಕ್ಷಣ ಹಿಟ್ಟು ಉಬ್ಬಿ ಬರುತ್ತೆ. ಆವಾಗ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ಮೇಲ್ಗಡೆ ಹಿಟ್ಟು ಉಬ್ಬಿರುತ್ತಲ್ವ, ಅದು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಆದರೆ ಇದು ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂತ. ಇನ್ನು ಇದನ್ನೆಲ್ಲ ಮಾಡೋ ಅಷ್ಟರಲ್ಲೇ ನಾನು ಎಣ್ಣೆನೂ ಸಹ ಬಿಸಿಗೆ ಇಟ್ಕೊಂಡಿದ್ದೆ. ಎಣ್ಣೆನೂ ಸಹ ಇವಾಗ ಬಿಸಿಯಾಗಿದೆ. ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡಿಲ್ಲಿ ನೋಡ್ತಾ ಇದ್ದೀನಿ ಎಣ್ಣೆ ಬಿಸಿಯಾಗಿದೆ ಇಲ್ವಾ ಅಂತ ಹೇಳಿ. ನೋಡಿ, ಹಿಟ್ಟು ಹಾಕಿದ ತಕ್ಷಣ ನಾನು ಮೇಲ್ಗಡೆ ತೇಲ್ ಬರ್ತಾ ಇದೆ. ಈ ಥರ ಆದರೆ ಎಣ್ಣೆನೂ ಸಹ ಕರೆಕ್ಟಾಗಿ ಬಿಸಿಯಾಗಿದೆ ಅಂತ. ಇನ್ನು ಇಲ್ಲಿ ಒಂದೊಂದಾಗಿ ಆಲೂಗಡ್ಡೆನ ನಾನು ಡಿಪ್ ಮಾಡಿ ಡಿಪ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಾನು ತೊಗೊಂಡಿರೋಂತಹ ಬಾಣಲಿ ಚಿಕ್ಕದಿರೋದ್ರಿಂದ ನಾನಿಲ್ಲಿ ಎರಡೆರಡು ಮಾತ್ರ ಹಾಕ್ಕೊತಾ ಇದ್ದೀನಿ. ಅಂದರೆ ಜಾಸ್ತಿ ಹಾಕ್ಕೊಂಡ್ರೆ ಅದು ಫ್ರೈ ಆಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಹಾಗೆ ಅದು ಫ್ರೈ ಆಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನಿಲ್ಲಿ ಎರಡೆರಡು ಮಾತ್ರ ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಫಸ್ಟ್ ಹಾಕಿರುವಂತಹ ಬಜ್ಜಿ ಯಾವ ಥರ ಉಬ್ಬಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು, ಹಾಗೆ ರುಚಿ ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಈ ಫ್ರೆಂಚ್ ಫ್ರೈಸ್ ಎಲ್ಲ ಮಾಡಿದಾಗ ಮನೇಲಿ ಯಾವ ಥರ ಫ್ಲೇವರ್ ಬರ್ತಾ ಇರುತ್ತೆ ನೋಡಿ, ಅದೇ ಥರ ಫ್ಲೇವರು ಇವತ್ತು ಈ ಬಜ್ಜಿ ಮಾಡಿದಾಗ ಬರ್ತಾಯಿತ್ತು. ತುಂಬ ದಿನದಿಂದ ಅನ್ಕೊತಾನೆ ಇದ್ದೆ ಈ ಆಲೂ ಬಜ್ಜಿ ಮಾಡೋಣ ಮಾಡೋಣ ಅಂತ ಹೇಳ್ಬಿಟ್ಟು, ಟೈಮ್ ಕೂಡ ಬಂದಿರಲಿಲ್ಲ. ಇವತ್ತೇನೋ ನನಗೂ ಒಂದು ಸ್ವಲ್ಪ ತಲೆನೋವು ಇತ್ತಲ್ವ, ಹಾಗಾಗಿ ಮಾಡಿಬಿಟ್ಟು ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ರೆಸಿಪಿನ ಮಾಡಿಕೊಂಡೆ. ಮಾಡಿದ್ದಕ್ಕೂ ಒಂಥರ ಖುಷಿ ಆಯಿತು. ಇವಾಗ ಟೀ ಜೊತೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಕಿರೋದನ್ನೆಲ್ಲ ರಾತ್ರಿ ಊಟಕ್ಕೆ ಇದ್ದರೆ ಆಯಿತು ಅಂತ ಹೇಳಿ ಟೀ ಜೊತೆಗೆ ಒಬ್ಬೊಬ್ಬರಿಗೆ ಒಂದು ಎರಡೆರಡು ಬಜ್ಜಿ ಬರೋ ಥರ ಇಲ್ಲಿ ಒಂದು 6 ಅಥವಾ 8 ಬಜ್ಜಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇವಾಗ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆದು ಉಬ್ಬಿ ಬಂದಿರೋದು ಹಿಟ್ಟು, ಒಳಗಡೆ ಆಲೂಗಡ್ಡೆ ಮಾತ್ರ ಹಾಗೇ ಇರುತ್ತೆ, ಬೆಂದಿರುತ್ತೆ, ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿ ರುಚಿ ಕೊಡ್ತಾ ಇರುತ್ತೆ. ಇನ್ನು ನಾನಿಲ್ಲಿ ಮಿಕ್ಕಿರುವಂತಹ ಬಜ್ಜಿನೂ ಸಹ ಇದೇ ಥರನೇ ಡೀಪ್ ಫ್ರೈ ಮಾಡಿಕೊಂಡು ತೊಗೊಂಬರ್ತೀನಿ. ಈ ನಡುವೆ ಅಂತೂ ಜಾಸ್ತಿ ಆಯಿಲ್ ಐಟಮ್ಸ್ ಜಾಸ್ತಿ ಮಾಡ್ತಾಯಿದ್ದೀನಿ ನಮ್ಮ ಮನೇಲಿ. ಹಾಗೆ ನಂದು ವೇಟು ಒಂದು ಸ್ವಲ್ಪ ಗೇನ್ ಆಗಿಬಿಟ್ಟಿದೆ. ಇನ್ನು ವೇಟ್ನ ಯಾವ ಥರ ಕರಗಿಸ್ಬೇಕು ಅನ್ನೋದೊಂದು ಯೋಚನೆ ಮಾಡ್ಕೋಬೇಕಾಗತ್ತೆ. ಇನ್ನು ನಾನೇನಾದರೂ ವೇಟ್ ಕರಗಿಸೋದೇನಾದರೂ ವೀಡಿಯೋಸ್ ಮಾಡೋ ಅದಕ್ಕೆ ಏನಾದರೂ ರೆಸಿಪಿಗಳೇನಾದರೂ ಮಾಡ್ಕೊತಾ ಇದ್ದರೆ ಅದನ್ನು ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವಾಗ ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾನು ಮಾಡಿರುವಂತಹ ಬಜ್ಜಿನ ಇಲ್ಲಿ ಸರ್ವ್ ಮಾಡಿಟ್ಟಿದ್ದೀನಿ, ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ರುಚಿ ಕೊಟ್ಟಿತ್ತು ಮಾತ್ರ ನನಗೆ. ನಾನು 2 ತಿನ್ನೋಣ ಅಂದವಳು ಇವತ್ತು 3 ಬಜ್ಜಿ ತಿನ್ಕೊಂಬಿಟ್ಟಿದ್ದೀನಿ, ಅಷ್ಟೊಂದು ಚೆನ್ನಾಗಿತ್ತು. ಟೀ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಈ ಬಜ್ಜಿ. ಪಟಾಫಟ್ ಅಂತ ಮಾಡ್ಕೊಂಬಿಡ್ಬೋದು ಈ ಬಜ್ಜಿನ. ಮನೇಲಿರೋಂತಹ ಪದಾರ್ಥಗಳನ್ನ ಹಾಕ್ಕೊಂಡು ಆರಾಮಾಗಿ ಈವ್ನಿಂಗ್ ಸ್ನ್ಯಾಕ್ಸ್ನ ಮಾಡ್ಕೊಂಬರ್ಬೋದು. ನೋಡಿ ಯಾವ ಥರ ಬಂದಿದೆ ಅಂತ. ನೀವು ಸಹ ಮನೆಯಲ್ಲಿ ಒಂದೇ ಒಂದು ಆಲೂಗಡ್ಡೆ ಇದ್ದರೆ ಈ ರೆಸಿಪಿನ ಮಾಡಿ, ನಿಮಗೆ ಗೊತ್ತಾಗುತ್ತೆ ಇದ್ರ ರುಚಿ ಏನು ಅಂತ.
ಇನ್ನು ಟೀ ಕುಡಿದ್ಮೇಲೆ ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ನೈಟ್ ಅಡುಗೆ ಸಹ ಏನೂ ಇರಲಿಲ್ಲ. ಬೆಳಗ್ಗೆ ಎಲ್ಲ ಮಾಡಿದ್ದೆ, ಆದರೂ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಇವತ್ತು ನಾಳೆ ಇಡ್ಲಿ ಮಾಡಬೇಕಾಗಿತ್ತಲ್ವ, ಹಾಗಾಗಿ ಇನ್ನು ಇಡ್ಲಿ ಸಾಂಬಾರಿಗೆಲ್ಲ ಇಲ್ಲಿ ರೆಡಿ ಮಾಡ್ಕೊತಿದ್ದೀನಿ. ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಇಡ್ಲಿ ಮಾಡಿದಾಗ ನಾನು ನೈಟೇ ಸಾಂಬಾರು ಮಾಡಿ ಇಟ್ಕೊತಿರ್ತೀನಿ. ಆದರೆ ಹಂಗಾದರೆ ಬೆಳಗ್ಗೆ ನನಗೆ ಸಾಂಬಾರು ಮಾಡುವಂತಹ ಕೆಲಸ ಇರಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ಇವತ್ತು ಸಹ ಮನೆಯಲ್ಲಿ ಸೊಪ್ಪಿತ್ತು, ಸೊಪ್ಪು ಹಾಕ್ಬಿಟ್ಟು ಇವತ್ತು ಇಡ್ಲಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಸೊಪ್ಪನ್ನೆಲ್ಲ ಇಲ್ಲಿ ಬಿಡಿಸಿ ನೀಟಾಗಿ ತೊಳೆದಿಟ್ಕೊತಾ ಇದ್ದೀನಿ. ಈ ಥರ ಸಾಂಬಾರು ಮಾಡಿದರೆ ಅನ್ನಕ್ಕೂ ಆಗುತ್ತೆ, ಹಾಗೆ ಇಡ್ಲಿಗೂ ಸಹ ಆಗುತ್ತೆ. ಆರಾಮಾಗಿ 2 in 1 ಥರ ನಾವು ಈ ಸಾಂಬಾರನ್ನ ಬಳಸ್ಕೋಬೋದು. ಹಾಗಾಗಿ ನಾನು ಇಡ್ಲಿ ಮಾಡಿದಾಗ ಇದೇ ಸಾಂಬಾರನ್ನೇ ಮಾಡ್ತೀನಿ. ಹಾಗೆ ಒಂದು 3 ಅಥವಾ 4 ಟೈಪ್ಸ್ ಸಾಂಬಾರನ್ನ ನಾನು ಮಾಡಿದ್ದೀನಿ. ಈ ನಾನು ನಿಮ್ಮ ಜೊತೆಗೆ ಒಂದು 2 ಥರ ಸಾಂಬಾರು ಮಾತ್ರ ಇಲ್ಲಿ ಶೇರ್ ಮಾಡಿರೋಂಗಿದ್ದೀನಿ. ಈ ಸಾಂಬಾರನ್ನ ಶೇರ್ ಮಾಡಿದ್ದೀನಿ ಅಲ್ವೋ ಗೊತ್ತಿಲ್ಲ, ಒಂದ್ಸರಿ ನಾನು ನನ್ನ ಚಾನಲಲ್ಲಿ ಚೆಕ್ ಮಾಡಿಬಿಟ್ಟು ಶೇರ್ ಮಾಡಿಲ್ಲ ಅಂದರೆ ಈ ರೆಸಿಪಿನೂ ಸಹ ಒಂದ್ಸರಿ ಶೇರ್ ಮಾಡ್ತೀನಿ. ನೀವು ಈ ಸಾಂಬಾರನ್ನ ಮಾಡಿದರೆ ಪದೇ ಪದೇ ಮಾಡ್ಕೊಂಡು ತಿಂತಾ ಇರ್ತೀರಾ. ಈ ಹುಬ್ಬಳ್ಳಿ ಅಥವಾ ಹರಿಹರ ದಾವಣಗೆರೆ ಸೈಡಲ್ಲಿ ಮದುವೆ ಮನೆಯಲ್ಲೆಲ್ಲ ಮಾಡ್ತಾರೆ ನೋಡಿ ಸಾಂಬಾರು, ಅದೇ ಫ್ಲೇವರ್ ಬರ್ತಾ ಇರುತ್ತೆ ಈ ಸಾಂಬಾರು ಮಾತ್ರ. ನಮ್ಮನೇಲಿ ಈ ಸಾಂಬಾರು ಮಾಡಿದರೆ ಇಡ್ಲಿಗೆ ಹಾಗೆ ನೈಟ್ ಊಟಕ್ಕೆ ಆದರೆ ಖಾಲಿ ಆಗಿಬಿಡುತ್ತೆ. 2 ದಿನದವರೆಗೂ ಇಟ್ಕೊಂಡು ತಿನ್ನೋ ಮಾತೇ ಇಲ್ಲ ಈ ಸಾಂಬಾರನ್ನ ಮಾತ್ರ. ಇನ್ನು ಇಲ್ಲಿ ಬೇಳೆನೆಲ್ಲ ತೊಳೆದು ಸೊಪ್ಪನ್ನ ಕಟ್ ಮಾಡಿರುವಂತಹ ಸೊಪ್ಪನ್ನ ಕುಕ್ಕರ್ಗೆಲ್ಲ ಹಾಕಿ ವಿಜಲ್ನ ಕೂಗ್ಸೋಕ್ಕೆ ಅಂತ ಇಲ್ಲಿ ಗ್ಯಾಸ್ ಮೇಲೆ ಇಟ್ಕೊಂಡು ಇನ್ನು ಸಾಂಬಾರಿಗೆ ಮಸಾಲ ರುಬ್ಬಿ ಹಾಕಬೇಕಲ್ವ ಅಂತೇಳಿ ಇಲ್ಲಿ ಸಾಂಬಾರಿಗೆ ಏನೇನು ಬೇಕು ನೋಡಿ ಪದಾರ್ಥಗಳನ್ನ ಅದನ್ನೆಲ್ಲ ನೀಟಾಗಿ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಅದೆಲ್ಲ ಆದಮೇಲೆ ಮಸಾಲಾನ ಹುರ್ಕೊಂಡು ರುಬ್ಬಿಟ್ಟಿದ್ದಾಯಿತು. ಇನ್ನು ಒಗ್ಗರಣೆ ಮಾಡ್ಕೋಬೇಕಾಗಿತ್ತು. ಇನ್ನು ಒಗ್ಗರಣೆಗೂ ಸಹ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾರ್ಮಲಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ನೀವು ಬೇಕಾದರೆ ಈ ಸಾಂಬಾರಿಗೆ ತರಕಾರಿನೂ ಸಹ ಹಾಕ್ಕೋಬೋದು. ನಮ್ಮ ಮನೇಲಿ ಹೇಗೆ ಅಂದರೆ ಹಸಿ ತರಕಾರಿ ಹಾಗೆ ತಿಂದುಬಿಡ್ತಾರೆ. ಒಂದೊಂದು ಟೈಮಲ್ಲಿ ಈ ಥರ ಸಾಂಬಾರಿಗೆಲ್ಲ ಹಾಕಿದರೆ ತಿನ್ನೋದಿಲ್ಲ. ಹಾಗಾಗಿ ಹಾಗೆ ಜಾಸ್ತಿ ತರಕಾರಿ ಆದ್ರೂ ಅಷ್ಟೊಂದು ಚೆನ್ನಾಗಿರಲ್ಲ ಅಲ್ವಾ ಅಂತೇಳ್ಬಿಟ್ಟು ನಾನಿವತ್ತು ತರಕಾರಿ ಏನೂ ಹಾಕಿಲ್ಲ, ಹಾಗೆ ಮಾಡ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ಸಾಂಬಾರಿನ ಕೆಲಸ ಮುಗಿದೋಯ್ತು. ಇವತ್ತು ನೈಟಿಗೂ ಆಗುತ್ತೆ, ಹಾಗೆ ನಾಳೆ ಬೆಳಗ್ಗೆ ಇಡ್ಲಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಸಾಂಬಾರನ್ನ ಮಾಡಿಕೊಂಡೆ. ಹಾಗಾಗಿ ಇವತ್ತು ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಸಾಂಬಾರು ಮಾಡ್ಕೊತಾ ಇದ್ದೀನಿ. ಇದ್ರ ತುಂಬ ಮಾಡಿಬಿಟ್ರೆ ನನಗೆ 2 ಹೊತ್ತಿಗೆ ಕರೆಕ್ಟಾಗಿಬಿಡುತ್ತೆ. ಹಾಗಾಗಿ ಇನ್ನು ಸಾಂಬಾರನ್ನ ಮಾಡಿ ಇನ್ನು ಪಕ್ಕದಲ್ಲಿ ಹಾಗೆ ಅನ್ನಕ್ಕೂ ಸಹ ಇಟ್ಕೊಂಡ್ಬಿಟ್ಟೆ. ಬೆಳಗ್ಗೆ ಮಾಡಿರುವಂತಹ ಅನ್ನ ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ಇನ್ನು ನೈಟು ಒಂದು ಗ್ಲಾಸ್ ಮಾತ್ರ ಮಾಡ್ಕೊತಾ ಇದ್ದೀನಿ ಇವತ್ತು. ನಾಳೆ ಇಡ್ಲಿ ಮಾಡೋದ್ರಿಂದ ಇಡ್ಲಿನೇ ಬಾಕ್ಸಿಗೆ ಕಟ್ಟೋದಕ್ಕೆ ಸರಿ ಹೋಗುತ್ತೆ ಅಂತ ನೈಟಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೋಡಿಬಿಟ್ಟು ಇಲ್ಲಿ ಅನ್ನಕ್ಕೂ ಸಹ ಇಟ್ಕೊತಾ ಇದ್ದೀನಿ. ಇನ್ನು ಅನ್ನ ಆದ ನಂತರ ರೊಟ್ಟಿ ಸಹ ಮಾಡಬೇಕು. ಬೆಳಗ್ಗೆ ರೊಟ್ಟಿ ಮಾಡ್ಕೊಂಡಿದ್ದೆ ಅಲ್ವಾ, ಇವತ್ತು ನಮ್ಮ ಅಣ್ಣನಿಗೂ ಸಹ ರೊಟ್ಟಿ ತಿಂದಿರಲಿಲ್ಲ. ಈಗ ಒಂದು ವಾರನೇ ಆಗಿತ್ತು, ಅವನು ಸಹ ರೊಟ್ಟಿ ತಿಂದಿರಲಿಲ್ಲ, ಹಿಟ್ಟಿರಲಿಲ್ಲ ಅಂತ ಹೇಳಿದೆ ಅಲ್ವಾ. ಹಾಗಾಗಿ ಇವತ್ತು ಬೆಳಗ್ಗೆನೂ ರೊಟ್ಟಿ ಮಾಡಿದ್ದೀನಿ, ನೈಟು ರೊಟ್ಟಿ ಮಾಡ್ತಾಯಿದ್ದೀನಿ. ಇನ್ನು ನಮಗೆ ಒಂದು 6 ರೊಟ್ಟಿ ಆದರೆ ಸಾಕು ನೈಟಲ್ಲಿ. ನಮಗೆ ನೈಟ್ ಏನು ಜಾಸ್ತಿ ಏನು ರೊಟ್ಟಿ ಬೇಕಾಗಲ್ಲ, ಒಂದು 6 ಅಥವಾ 8 ರೊಟ್ಟಿ ಆದರೆ ಸಾಕಾಗುತ್ತೆ. ನಮ್ಮ ಮಕ್ಕಳು ಸಹ ಅಷ್ಟೊಂದೇನು ಜಾಸ್ತಿ ತಿನ್ನಲ್ಲ, ಇಬ್ಬರು ಒಂದೊಂದು ತಿಂತಾರೆ, ನಾನೊಂದೆರಡು, ನಮ್ಮ ಅಣ್ಣ ಒಂದೆರಡು ತಿಂತಾನೆ ಅಷ್ಟೇ. ಹಾಗಾಗಿ ನಾನು ಜಾಸ್ತಿ ಮಾಡಿ ಕೆಡ್ಸೋದೇನಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ರೊಟ್ಟಿ ಯಾರ್ಯಾರು ಎಷ್ಟೆಷ್ಟು ತಿಂತೀರಂತ ಕೇಳಿಬಿಟ್ಟು ಇಲ್ಲಿ ಹಿಟ್ಟನ್ನ ಕಲಿಸ್ಕೊಂಡು ರೊಟ್ಟಿನ ಮಾಡ್ಕೊತ ಇದ್ದೆ. ಸಾಮಾನ್ಯವಾಗಿ ಆ ಥರ ಕೇಳಬಾರ್ದು ಅಂತ ಹೇಳ್ತಾರೆ. ಇವಾಗ ಒಬ್ಬೊಬ್ಬರು 2 ತಿಂತೀವಿ ಅಂತ ಹೇಳ್ಬಿಟ್ಟು ರೊಟ್ಟಿ ಎಲ್ಲ ಮಾಡಾದ್ಮೇಲೆ ನನಗೆ ಇನ್ನೊಂದು ಬೇಕು ಅಂತಂದಾಗ ಪಾಪ ಅವರಿಗೆ ಅರ್ಧ ಹೊಟ್ಟೆ ತುಂಬ್ದಂಗೆ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಕೇಳಬಾರ್ದು ಅಂತ ಹೇಳ್ತಾರೆ. ನಾನು ಇವತ್ತು ಕೇಳಿಬಿಟ್ಟೆ ರೊಟ್ಟಿನ ಮಾಡಿಕೊಂಡೆ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು. ಹಾಗೆ ಇನ್ನು ರೊಟ್ಟಿನೂ ಸಹ ರೆಡಿ ಮಾಡಿ, ನನಗೆ ಈ ಥರ ಬಡಿಯೋದು ಅಂದರೆ ತುಂಬ ಇಷ್ಟ. ಆದರೆ ನಾವು ಸೆಕೆಂಡ್ ಫ್ಲೋರಲ್ಲಿ ಇರೋದ್ರಿಂದ ಬಡಿಯೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಕೆಳಗಡೆ ಎಲ್ಲ ಸೌಂಡ್ ಬರುತ್ತೆ ಅಂತ ಹೇಳ್ಬಿಟ್ಟು. ಅವಾಗವಾಗ ಇದು ಸುಮ್ಮ ಸುಮ್ಮನೆ ಇನ್ನು ಮರ್ತೋಗ್ಬಿಟ್ರೆ ತಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ನಾನು ರೊಟ್ಟಿ ತಟ್ಟಿದಾಗ ಒಂದು ಅಥವಾ ಎರಡು ರೊಟ್ಟಿನ ಈ ಥರ ತಟ್ಕೊತಾ ಇರ್ತೀನಿ. ಇನ್ನು ಅದೆಲ್ಲ ಆದಮೇಲೆ ಇನ್ನು ಬೇಯಿಸ್ಕೊಂಡು ರೊಟ್ಟಿನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಇನ್ನು ಹಾಗೆ ಟೈಮು ಸಹ ಆಗಿತ್ತಲ್ವ, ಬಿಸಿ ಬಿಸಿಯಾಗಿರುವಂತಹ ರೊಟ್ಟಿನೂ ಸಹ ಮಾಡಿದ್ದೆ, ಊಟ ಮಾಡ್ಕೊಂಡ್ರಾಯಿತು ಅಂತ ಹೇಳಿ ಊಟಕ್ಕೆಲ್ಲ ಇಲ್ಲಿ ನನ್ನ ಮಗಳು ತೊಗೊಂಡು ಹೋಗ್ತಾ ಇದ್ದಾಳೆ. ಹಾಗೆ ಇವತ್ತು ನಾನು ಒಂದು ಸ್ವಲ್ಪ ರೊಟ್ಟಿನ ದಪ್ಪ ದಪ್ಪದಾಗಿ ಮಾಡಿದ್ದೆ. ಅಂದರೆ ಈ ಥರ ದಪ್ಪ ಇರುವಾಗ ಬಿಸಿ ಬಿಸಿಯಾಗಿರುವಂತಹ ರೊಟ್ಟಿ ತಿನ್ಕೊಂಬಿಟ್ರೆ ಆರಾಮಾಗಿ 2-3 ರೊಟ್ಟಿನ ತಿನ್ಕೊಂಬಿಡ್ಬೋದು. ಇನ್ನು ಆರೋದ್ಮೇಲೆ ನಾವೇನಾದ್ರು ರೊಟ್ಟಿ ತಿಂತೀವಿ ಅಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ದಪ್ಪದಾಗಿ ಮಾಡಿದ್ದೆ ಅಲ್ವಾ ಅಂತ ಹೇಳಿ ಬೇಗನೆ ಊಟನೂ ಸಹ ಮುಗಿಸ್ಕೊತಾ ಇದ್ದೀವಿ. ಊಟ ಬೇಗ ಅಂದರೆ 8, 8:30 ಅನ್ನೋಷ್ಟರಲ್ಲಿ ಊಟ ಮುಗಿಸ್ಕೊಂಡ್ಬಿಡ್ತೀವಿ. ಈ ಥರ ಬೇಗ ಊಟ ಮುಗಿಸ್ಕೊಳ್ಳೋದ್ರಿಂದ ಜೀರ್ಣನೂ ಬೇಗ ಆಗುತ್ತೆ, ಹಾಗೆ ನಮಗೆ ನಿದ್ದೆನೂ ಸಹ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಮ್ಮ ಮನೇಲಿ ಆಲ್ಮೋಸ್ಟ್ ಅಲ್ಲಿ ನಾವು 9 ಗಂಟೆ ಒಳಗಡೆ ಊಟ ಮುಗಿಸ್ಕೊಂಡ್ಬಿಡ್ತೀವಿ. ಏನಾದರೂ ಯಾರಾದರೂ ಮನೆಗೆ ನೆಂಟರು ಏನಾದರೂ ಬಂದಾಗ ಅಥವಾ ಏನಾದರೂ ಮಾತಾಡ್ಕೊಂಡು ಕೂತ್ಕೊಂಡಾಗ ಮಾತ್ರ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಮಿಕ್ಕ ಟೈಮಲ್ಲಂತೂ ನಾರ್ಮಲಾಗಿ ನಾನು 8:30 9 ಗಂಟೆ ಒಳಗಡೆ ಎಲ್ಲ ಊಟ ಮುಗಿಸ್ಕೊಂಡ್ಬಿಡ್ತೀನಿ. ಇನ್ನು ಊಟ ಟೈಮ್ ಆಗಿತ್ತಲ್ವ, ಇನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೆ ಅಂತ ಬಜ್ಜಿ ಮಾಡಿದ್ದೆ ಅಲ್ವಾ, ಹಾಗೆ ಊಟಕ್ಕೂ ಎತ್ತಿಕ್ಕಿದ್ದೆ. ಇನ್ನು ಅದೇ ಬಜ್ಜಿನೇ ಇಲ್ಲಿ ಇವತ್ತು ಊಟಕ್ಕೂ ಸಹ ಮಾಡ್ಕೊತಾ ಇದ್ದೀನಿ. ಈ ಥರ ಏನಾದರೂ ಸೈಡ್ ಡಿಶ್ ಇದ್ದರೆ ಒಂದು ತುತ್ತು ಜಾಸ್ತಿ ಹೋಗುತ್ತೆ. ಹಾಗಾಗಿ ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡಿರುವಂತಹ ವ್ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮದೊಂದು ಸಬ್ಸ್ಕ್ರೈಬು ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.